ಶ್ರಮ ಪಡ್ತಾರೆ. ಆದ್ರೆ ಈ ಯೋಧ ಅವರೆಲ್ಲರಿಗಿಂತ ಒಂದ್ ಹೆಜ್ಜೆ ಮುಂದೆ ಸಾಗಿ mahaveera chakra ಪದಕವನ್ನ ಪಡೆದಂತಹ ಪರಾಕ್ರಮಿ. ಆತನೇ ಕನ್ನಡದ ಹೆಮ್ಮೆಯ ಪುತ್ರ ಕರ್ನಲ್ PS Ganapati.
ಕೊಡಗಿನ ಪಿ ಸೋಮಯ್ಯ ಪಾಲಿ ದಂಪತಿಯ ಪುತ್ರ PS Ganapati ಕೊಡಗಿನಲ್ಲೇ ಆರಂಭಿಕ ವಿದ್ಯಾಭ್ಯಾಸ ಮಾಡಿ ಅರಣ್ಯ ಇಲಾಖೆ ಸೇರಿದಂತೆ ವಿವಿಧ ಕಡೆ ಕೆಲಸ ಮಾಡಿ ನಂತರ ಭಾರತೀಯ ಭೂಸೇನೆಯ 14ನೇ ಮಹಾರೆಜಿಮೆಂಟ್ ಸೇರಿದವರು ಗಣಪತಿ. ಯುದ್ಧದ ಸಂದರ್ಭದಲ್ಲಿ ಧೈರ್ಯಗುಂದದೆ ಕಾರ್ಯನಿರ್ವಹಿಸಿದ್ದು ಈಗ ಇತಿಹಾಸದ ಪುಟದಲ್ಲಿದೆ. ನಾಗಾಲ್ಯಾಂಡ್, ಮಿಜೋರಾಂನ ಶಸ್ತ್ರಾಸ್ತ್ರ ಸಹಿತ ಉಗ್ರರ ವಿರುದ್ಧ ಹೋರಾಡಿದ ಹೆಮ್ಮೆ ಗಣಪತಿಯವರದ್ದು. ಹಿಮವೇ ತುಂಬಿದ್ದ ಭಾರತ ಚೀನಾ ಗಡಿಯಲ್ಲೂ ಇಂಥದ್ದೇ ಮೈ ನವಿರೇಳಿಸುವ ಘಟನೆ ನಡೆದಿತ್ತು. ಹಿಮರಾಶಿಯ ನಡುವೆ ನಡೆದು ಬರುವಾಗ ಇವರ ತಂಡದ ಸೈನಿಕನೊಬ್ಬ ದಾರಿ ತಪ್ಪಿ ಗಡಿದಾಟಿ ಚೈನಾ ಕಡೆ ನಡೆದು ಬಿಟ್ಟಿದ್ದ. ಚೈನೀಸ್ ಕ್ಯಾಂಪ್ ಬಳಿ ತೆರಳಿದ್ರೆ ಅಥವಾ ಚೀನಿಯರ ಕೈಗೆ ಸಿಕ್ಕಿ ಹಾಕೊಂಡ್ರೆ ಮರಳಿ ಬರಲು ವರ್ಷಗಟ್ಟಲೆ ತಗಲುವ ಅಪಾಯವಿತ್ತು. karnal ganapati ಕಾಣೆಯಾದ ಸೈನಿಕನನ್ನ ಹುಡುಕಿಕೊಂಡು ತಂಡದೊಂದಿಗೆ ಎಚ್ಚರಿಕೆಯಿಂದ ಗಡಿಯ ಆ ಕಡೆಗೆ ತೆರಳಿದ್ರು. ಹಿಮರಾಶಿಯ ನಡುವೆ ಬಂಡೆಯೊಂದರ ನೆರಳಲ್ಲಿ ಬಚ್ಚಿಟ್ಟುಕೊಂಡಿದ್ದ ಯೋಧನನ್ನ ಕಾಡುನಾಯಿ ಸಹಾಯದಿಂದ ಸೂಕ್ಷ್ಮವಾಗಿ ಕರೆದುಕೊಂಡು ಬಂದಿದ್ದರು ಇವರು. ಇಂದಿಗೂ ಆ ಘಟನೆ ಕಣ್ಣಿಗೆ ಕಟ್ಟಿದಂತಿದೆ. ಸ್ವಲ್ಪ ಆಯ ತಪ್ಪಿದ್ರೂ ಎಲ್ಲರೂ ಜೀವನ ಪೂರ್ತಿ ಚೈನಾದ ಜೈಲುಗಳಲ್ಲಿ ಕೊಳೆಯಬೇಕಿತ್ತು ಎಂದು ನೆನೆಯುತ್ತಾರೆ.
Years, but then we are equalised when you get a permanent commission. ಆಗ ನಮ್ಮನ್ನು ಮತ್ತು ನಮ್ಮ 14 ಮಂತ್ ಸೀನಿಯಾರಿಟಿ ನಮ್ಮದು ಲೂಸ್ ಆಗುತ್ತೆ. ಅಲ್ಲಿ ಟ್ರೈನಿಂಗ್ ಆದಮೇಲೆ ನನ್ನ first posting was in Nagaland. ನಾಗಾಲ್ಯಾಂಡಲ್ಲಿ 68ರಿಂದ June, July 68ಇಂದ July 70ವರೆಗೆ ನಾನು ಅಲ್ಲಿ ಕೆಲಸ ಮಾಡಿದ್ದೇನೆ. ನಾಗಾಲ್ಯಾಂಡ್ ಇನಿಷಿಯಲಿ 1 ಇಯರ್, ಮತ್ತು ಇನ್ನೊಂದು year designation I was commissioned as second lieutenant.
ಅಚ್ಚಾ, okay.
That was the rank. These days second lieutenant is not a officers commissioned as a lieutenant. So that is, we are also known as young officers.
Okay.
So we are into on the job training under our senior company commanders. Senior company commanders ಅಂದರೆ at least their service is about 9 to 10 years.
ಶ್ರೀಲಂಕಾದ ತಮಿಳು ಉಗ್ರ ಸಂಘಟನೆ LTTE ವಿರುದ್ಧದ ಹೋರಾಟವು ಕೊಡಗಿನ ಹೆಮ್ಮೆಯ ಪುತ್ರನನ್ನ ಅಜರಾಮರವಾಗಿಸಿತು. 1987ರ ಜುಲೈ 30ರಂದು ಶ್ರೀಲಂಕಾದ ಜಾಫ್ನಾಗೆ ಭಾರತೀಯ ಸೇನೆಯ ಶಾಂತಿ ಪಡೆಯ ಅಂಗವಾಗಿ ತೆರಳಿದ karnal ganapati ಅವರು ತೋರಿದ ಧೈರ್ಯ ಮರೆಯಲು ಸಾಧ್ಯವೇ ಇಲ್ಲ. LTTEಯ ಭದ್ರಕೋಟೆ ಜಾಫ್ನಾವನ್ನ ವಶಪಡಿಸಿಕೊಳ್ಳಬೇಕಿತ್ತು. ಕೆಲ ಗಂಟೆಗಳವರೆಗೆ ಮಾತ್ರ ಇವರ ತಂಡ ಶತ್ರುಗಳನ್ನ ಕಂಟ್ರೋಲ್ನಲ್ಲಿ ಇಟ್ಟರೆ ಸಾಕಿತ್ತು. ನಂತರ ಭಾರತದಿಂದ ದೊಡ್ಡ ತುಕಡಿ ಬಂದು ಎಲ್ಲವನ್ನು ಹತೋಟಿಗೆ ತೆಗೆದುಕೊಳ್ಳಲಿತ್ತು. ಆದ್ರೆ ಭಾರತದಿಂದ ಬರಬೇಕಿದ್ದ ತಂಡ ಬರೋಬ್ಬರಿ 72 ಗಂಟೆಗಳವರೆಗೆ ಜಾಫ್ನಾ ತಲುಪೋಕೆ ಆಗ್ಲೇ ಇಲ್ಲ. ಅಲ್ಲಿವರೆಗೆ ಇಡೀ ತಂಡವನ್ನ ಸುರಕ್ಷಿತವಾಗಿರಿಸಿ ಶತ್ರುಗಳನ್ನ ಹಿಮ್ಮೆಟ್ಟಿಸೋದು ಅಂದ್ರೆ ಸುಮ್ಮನೆ ಮಾತಲ್ಲ. ಕೈಯಲ್ಲಿದ್ದ ಆಯುಧದ ಬುಲೆಟ್ ಖಾಲಿಯಾಗ್ತಿತ್ತು. ಕೇವಲ ಕೆಲವೇ ಅಡಿಗಳ ದೂರದಲ್ಲಿ ಗುಂಡಿನ ಸುರಿಮಳೆಯೇ ಆಗ್ತಿತ್ತು. ಆದರೂ ಧೃತಿಗೆಡದೆ ಇಡೀ ಆಪರೇಷನ್ ಯಶಸ್ವಿಗೊಳಿಸಿದ ವೀರ ಕರ್ನಲ್ PS Ganapati.
ಅಲ್ಲಿ ಚಳಿಗಾಲದಲ್ಲಿ ತುಂಬ ಹಿಮಪಾತ ಆಗುತ್ತೆ. ಹಿಮಪಾತ ಆದಾಗ ಹೋಗೋ ಬರೋ ರಸ್ತೆ ಏನೂ ಕಾಣಲ್ಲ. ಯಾರು ಹೋಗಬೇಕಿದ್ರೂ ಜೊತೆಯಲ್ಲೇ ಹೋಗಬೇಕು. What you call buddies. Officers ಆಗಲಿ, ಜವಾನ್ ಆಗಲಿ, JSOs ಆಗಲಿ, ಯಾರು ಜೊತೆ ಜೊತೆಲೇ ಹೋಗಬೇಕು. ಒಂದು ದಿವಸ ಏನಾಯಿತು, ಒಬ್ಬ ಹುಡುಗ ಒಂದು ನಮ್ಮ ಲೊಕ್ಯಾಲಿಟಿಯಿಂದ ಇನ್ನೊಂದು ಲೊಕ್ಯಾಲಿಟಿಗೆ ಮೂವ್ ಆಗ್ತಿದ್ದ. ಅವನ ಜೊತೆಲಿ ಇನ್ನೊಬ್ಬ ಇದ್ದ. ಅವನೆಲ್ಲ ಹಿಂದೆ ಬರ್ತೀನಿ ಅಂತ ನಿಂತ್ಬಿಟ್ಟ. ಅವನು ಹೊರಟೋದ. ಹೊರಟೋದ್ರೆ ಚೈನೀಸ್ ಟೆರಿಟರಿಗೆ ನುಗ್ಬಿಟ್ಟ.
ಓಕೆ.
ಅವನಿಗೆ ಗೊತ್ತಿಲ್ಲದೆ, ಯಾಕಂದರೆ track all covered because of the ice.
ಹಾಂ ಹಾಂ.
ನಾವು ಬಂದು ಹಿಂದಿಂದ ಬಂದ ಹುಡುಗ, ಸರ್ ಅವ್ನು ಬರಲಿಲ್ವ ಅಂದ, ನಾವು ಜೊತೇಲಿ ಬಂದೀವಿ, ಅವ್ನು ಬರಲಿಲ್ವ ಅಂದರೆ ಅವ್ನು ಬರಲಿಲ್ಲ. ಏನಾಯಿತು ಏನಾಯಿತು, ಇಲ್ಲಿವರೆಗೆ ನಾನು ನೋಡಿದ್ದೆ, ಅಲ್ಲಿಂದ ಮುಂದೆ ನೋಡಲಿಲ್ಲ. So I got scared. ಈಗ ಗೊತ್ತಿಲ್ಲ, ಈಗ ನಮ್ಮ ಕಡೆ ಬೆಟನ್ ಸೈಡ್ ಹೋಗಿದ್ದಾನೋ ಅಥವಾ ಚೈನೀಸ್ ಸೈಡ್ ಹೋಗಿದ್ದಾನೋ ಅಂತ. ಬೆಟನ್ ಸೈಡ್ ಚೆಕ್ ಮಾಡಿದರೆ ಆ ಕಡೆ ಹೋಗಿಲ್ಲ. So it was sure we are gone towards the Chinese side.
ಇವರ ಜಾಫ್ನಾದಲ್ಲಿನ ಸಾಧನೆಗೆ, ಶೌರ್ಯಕ್ಕೆ ಭಾರತೀಯ ಸರ್ಕಾರ mahaveera chakra ನೀಡಿ ಗೌರವಿಸಿದೆ. ಮಹಾ ರೆಜಿಮೆಂಟ್ಗೆ ಸೇರಿದ ಇಂಥ ವಿಕ್ರಮರು ನಮ್ಮ ನಾಡಿನ ಹೆಮ್ಮೆಯ ಪುತ್ರರು ಎನ್ನುವುದು ಅಷ್ಟೇ ಸತ್ಯ. Soumya Kalasa, Metro Bureau, News 18 Kannada.